ನಾವು ಏನೇ ಸಾಮಗ್ರಿಗಳನ್ನ ಇಟ್ಟುಕೊಂಡು ಹೋದರೂ ಸಹ ನಮ್ಮಲ್ಲಿ ಸೈನಿಕರಿಲ್ಲದೆ ಹೋದರೆ ನಾವು ಯುದ್ಧವನ್ನ ಗೆಲ್ಲಲಿಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ನಾನು ಈ ಸಮಯದಲ್ಲಿ ಹೇಳೋದಿಷ್ಟೇ, ಇವತ್ತೇನು ಬಂದಿದ್ದೀರಿ ನೀವೆಲ್ಲ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ನೀವೇನು ಬಂದಿದ್ದೀರಿ, ಅದಕ್ಕಿಂತ ಮುಖ್ಯವಾಗಿ ಇವತ್ತು ಏನು ವೇದಿಕೆ ಮೇಲೆ ಇವತ್ತು ಏನು ನಾಯಕರುಗಳು ಏನಿದ್ದಾರೆ ಇವರೆಲ್ಲರಿಗೂ ನಾನೊಂದು ಆ ನಾನು ಚಿಕ್ಕವನು, ಬಹಳ ಚಿಕ್ಕವನು ಆದ್ರೂ ಸಹ ನಾನು ಹೇಳ್ತಾ ಇದ್ದೀನಿ, ಇವತ್ತು ಒಂದು ಗ್ರಾಮ ಮಟ್ಟದಲ್ಲಿ ಒಂದು ಗ್ರಾಮ ಮಟ್ಟದಲ್ಲಿ ನಾವು ಸಂಘಟನೆ ಮಾಡಬೇಕು ಮತ್ತು ಒಂದು ಪಂಚಾಯಿತಿ ಮಟ್ಟದಲ್ಲಿ ನಾವು ಸಂಘಟನೆ ಮಾಡಬೇಕು. ಅದಾದ ನಂತರ ಹೋಬಳಿ ಮಟ್ಟದಲ್ಲಿ ನಾವು ಸಂಘಟನೆಯನ್ನ ನಾವು ಮಾಡಬೇಕು. ಅದಾದ ನಂತರ ತಾಲೂಕು ಮಟ್ಟದಲ್ಲಿ ನಾವು ಸಂಘಟನೆಯನ್ನ ಮಾಡಿದಾಗ ಮಾತ್ರ ನಮ್ಮ ಪಕ್ಷ ಬಲವಾಗಿ ನಿಲ್ಲಲಿಕ್ಕೆ ಸಾಧ್ಯ. ಹಾಗಾಗಿ ಇವತ್ತು ರಾಜ್ಯ ಮಟ್ಟದ ನಾಯಕರೇನು ಬಂದಾಗ ನಾವೆಲ್ಲರೂ ಸಹ ಅನೇಕ ಜನನ ಸೇರ್ಕೊಳ್ತೀವಿ. ಆದ್ರೆ ಇವತ್ತು ಒಂದು ಗ್ರಾಮ ಮಟ್ಟದ ಸಭೆ ಇರಬಹುದು ಅಥವಾ ಪಂಚಾಯಿತಿ ಮಟ್ಟದ ಸಭೆ ಇರಬಹುದು ಮತ್ತು ಹೋಬಳಿ ಮಟ್ಟದ ಸಭೆ ಇರ್ಬೋದು. ಇವತ್ತೇನು ನಾಯಕರು ಅನ್ಸ್ಕೊಂಡಿದ್ದೀರಿ, ನಾವೆಲ್ಲ ಸೇರಿ ಇವತ್ತು ಆ ಕಾರ್ಯಕ್ರಮಗಳನ್ನ ನಿಜವಾಗ್ಲೂ ನಾವು ಮಾಡೋದಾದ್ರೆ ಇವತ್ತು ಪ್ರತಿ ಊರಲ್ಲಿ ಜೆ ಡಿ ಎಸ್ ಅಂದ್ರೆ ಇವತ್ತು ಓಟ್ ಹಾಕೋರಿದ್ದಾರೆ ಮತ್ತು ಕಾರ್ಯಕರ್ತರಿದ್ದಾರೆ. ಅವರನ್ನ ನಾವು ಹೋಗಿ ಬೆಂಬಲಿಸಿ ನಾವು ನಿಮ್ ಜೊತೆ ಇದ್ದೇವೆ ಎಂಬುದಾಗಿ ಹೇಳೋದಾದ್ರೆ ಖಂಡಿತವಾಗ್ಲೂ ಒಂದು ಪಕ್ಷವನ್ನ ಸಂಘಟನೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ನಾವೆಲ್ಲರೂ ಇವತ್ತು ಇಷ್ಟು ದಿವಸ ಏನು ಇವತ್ತು ಚುನಾವಣೆ ಮುಗಿದು ಒಂದು ವರ್ಷಗಳ ಆಗ್ತಾ ಇದೆ, ಹತ್ತತ್ರ ಒಂದು ವರ್ಷ ಆಗ್ತಾ ಇದೆ ವಿಧಾನಸಭಾ ಚುನಾವಣೆ. ಇವತ್ತು ಲೋಕಸಭಾ ಚುನಾವಣೆ ಬರ್ತಾ ಇದೆ. ನಾವು ಪ್ರತಿಯೊಬ್ಬರು ಸಹ ಇವತ್ತು ಒಂದು ಕಮ್ಯುನಿಕೇಷನ್ ಗ್ಯಾಪ್ ಆಗಿದೆ. ಇವತ್ತು ಕಾರ್ಯಕರ್ತರ ಒಟ್ಟಿಗೆ ಒಂದು ನಾಯಕರ ಕಮ್ಯುನಿಕೇಶನ್ ಇರ್ಬೋದು ಅಥವಾ ಒಂದು ಕಾರ್ಯಕರ್ತರು ಒಂದು ವೋಟರ್ಸ್ ಹತ್ರ ಕಮ್ಯುನಿಕೇಶನ್ ಇರ್ಬೋದು. ಈ ಕಮ್ಯುನಿಕೇಶನ್ ಮಾಡಿದಾಗ ಮಾತ್ರ ನಾವು ಏನಾದರೂ ಒಂದು ಪಕ್ಷವನ್ನ ಸಂಘಟನೆ ಮಾಡಲಿಕ್ಕೆ ಮತ್ತು ಒಂದು ಚುನಾವಣೆಯನ್ನ ಎದುರಿಸಲಿಕ್ಕೆ ಸಾಧ್ಯ. ಹಾಗಾಗಿ ನಾವೆಲ್ಲರೂ ಸೇರಿ ಒಟ್ಟಿಗೆ ನಾವು ಸಂಘಟನೆ ಮಾಡಿದಾಗ ಮಾತ್ರ ನಮ್ಮ ಪಕ್ಷ ಸಂಘಟನೆ ಆಗ್ತದೆ. ಹಾಗಾಗಿ ಇವತ್ತೇನು ಮೈತ್ರಿ ಆಗಿರುವಂತದ್ದು ಬಹಳ ಸಂತೋಷಕರವಾದಂತಹ ವಿಷಯ. ಹಾಗಾಗಿ ಇವತ್ತು ಗೆಲ್ಲೋದ್ರಲ್ಲಿ ಯಾವುದೇ ರೀತಿ ಸಂಶಯ ಸಹ ಇಲ್ಲ. ಇವತ್ತು ಹೈಕಮಾಂಡ್ ಅಂದ್ರೆ ರಾಜ್ಯ ನಾಯಕರು ಏನ್ ತೀರ್ಮಾನವನ್ನ ತೆಗೆದುಕೊಳ್ತಾರೋ ಅವರೆಲ್ಲರಿಗೂ ನಾವೆಲ್ಲ ಬದ್ಧರಾಗಿರ್ತೀವಿ. ನಾವೆಲ್ಲರೂ ಸೇರಿ ಇವತ್ತು ಮೈತ್ರಿ ಅಭ್ಯರ್ಥಿಗಳನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ನಾವೇನು ಇವತ್ತು ಸೋಲ್ ಕಂಡಿದ್ದೀವಿ, ಇವತ್ತು ನಮ್ಮ ಸಿ ಎಂ ಆರ್ ಶ್ರೀನಾಥಣ್ಣ ನಾವೆಲ್ಲ ಗೆದ್ದೇ ಬಿಟ್ಟಿವಿ ಅಂತ ನಾವು ನೆನೆಸಿದ್ವಿ. ಎಲ್ಲ ಯಾರ ಬಾಯಲ್ಲಿ ನೋಡಿದ್ರು, ಯಾವ ಹಳ್ಳಿಯಲ್ಲಿ ನೋಡಿದ್ರು C M R Srinath, C M R Srinath ಅಣ್ಣ ಅಂತ ಇದ್ರು. ಆದ್ರೆ ಆ ರಿಸಲ್ಟ್ ಅಲ್ಲಿ, ಫಲಿತಾಂಶದಲ್ಲಿ ಏನಾಯ್ತು ಅಂತ ನಾವೆಲ್ಲ ನೋಡಿದೀವಿ. ಇವತ್ತು ಎಷ್ಟು ಅನ್ಯಾಯ ಮಾಡಿದ್ರು, ಎಷ್ಟು ನೋವಾಗಿದೆ ಅಂತ ನಮ್ಮೆಲ್ಲರಿಗೂ ಗೊತ್ತು. ಹಾಗಾಗಿ ಇವತ್ತು ಲೋಕಸಭಾ ಚುನಾವಣೆಯಲ್ಲಿ ಅದನ್ನ ನಾವು ಮರಿಬೇಕಾದ್ರೆ, ಅದನ್ನ ನಾವು ಆ ನಾವು ಮರಿಬೇಕಾದ್ರೆ ಇವತ್ತು ಲೋಕಸಭಾ ಚುನಾವಣೆಯಲ್ಲಿ ಇವತ್ತು ಮೈತ್ರಿ ಅಭ್ಯರ್ಥಿಯನ್ನ ಏನು ಕೊಡ್ಲಿಕ್ಕಿದ್ದಾರೆ, ಆ ಅಭ್ಯರ್ಥಿಯನ್ನ ಗೆಲ್ಲಿಸಿದಾಗ ಮಾತ್ರ ನಮ್ಮೆಲ್ಲರಿಗೂ ನಿಜವಾದಂತಹ ಗೆಲುವು ಎಂಬುದಾಗಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.